ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ರಾಜು ಅವರ ಮೇಲೆ ವಿದ್ಯಾರ್ಥಿ ಹಾಗೂ ಪೋಷಕರು ಹಲ್ಲೆ ನಡೆಸಿದ ಘಟನೆಯನ್ನ ಖಂಡಿಸಿ ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜಿನ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಹಲ್ಲೆ ನಡೆಸಿದ ವಿದ್ಯಾರ್ಥಿ ಹಾಗೂ ಪೋಷಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದಂತಹ ಉಪವಿಭಾಗಾಧಿಕಾರಿ ಯತೀಶ್ ಅವರು ಸೂಕ್ಷ್ಮ ಕ್ರಮವನ್ನ ಕೈಗೊಳ್ಳುವಂತೆ ಭರವಸೆಯನ್ನ ನೀಡಿದ್ರು.
ಆಗ್ಬಾರ್ದಾಗಿತ್ತು, ಆಗಿದೆ. ಏನ್ರಿ, ನಿಮ್ಮ ಜೊತೆಗೆ ನಾವಿದೀವಿ. ಆ ಘಟನೆ ಆಗ್ಬಾರ್ದಾಗಿತ್ತು, ಆಗಿದೆ. ರಾಜಪ್ಪ ಸರ್ ನಮ್ಗೆ ಎರಡು ಸರಿ ಬಂದು ಭೇಟಿ ಆಗಿದ್ದಾರೆ. ಅವರಿಗೂ ನಾವು ಭರವಸೆ ಕೊಟ್ಟಿದ್ದೀವಿ. ಸೂಕ್ಷ್ಮ ಕ್ರಮ ಮಾಡ್ತೀವಿ. ಒಂದು ಸ್ವಲ್ಪ ಅವಕಾಶ ಕೊಡಿ ಏನ್ರಿ, ಆಯ್ತು ಮಾಡ್ತೀವಿ, ಆಯ್ತು ಕೊಡಿ. ಅಲ್ಲ ಆಯ್ತು, ನಡೆಯಲ್ಲ. ಈಗ ನೋಡಮ್ಮ, ಇಲ್ಲಿ ಕೇಳಿ, ಇಲ್ಲಿ ಇದೇನ್ ಘಟನೆ ನಡೆಯುತ್ತೆ ಅಂತ ನಮಗೇನಾದ್ರು ಕನಸು ಬಿದ್ದಿತ್ತಾ? ನಿಮಗೇನಾದ್ರು ಕನಸು ಬಿದ್ದಿತ್ತಾ? ಅದು ನೋಡ್ರಿ, ಆಕ್ಸಿಡೆಂಟ್ಲಿ ಆಗಿದೆ, ಆಯ್ತಾ? ಅದಕ್ಕೆ ಸಂಬಂಧಪಟ್ಟ ಇನ್ನೇನಾಗ್ಬಾರ್ದು ಅದು ಕ್ರಮ ತಗೊಳ್ಳೋಣ. ನಿಮ್ಗೆ ಈಗ ಒಳಗಡೆನೆ ಒಂದು ಈಗ ಅಪರಾಧ ತಡೆ ಮಾಸಾಚರಣೆ ಮಾಡ್ಬೇಕಂತ ಇದೆ. ಇದೇ ವಿಚಾರಕ್ಕೋಸ್ಕರ ನಮ್ಮ DSP ಅವರು ಬರ್ತಾರೆ, ಎಲ್ಲ ಒಳಗಡೆ ಹೋಗಿ ದಯವಿಟ್ಟು ಕೂತ್ಕೊಳ್ಳಿ. DSP ಅವ್ರು ನಿಮ್ಗೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಇವರು ಮಾನ್ಯ ಪೊಲೀಸ್ ಅಧೀಕ್ಷಕರು, ಉಪ ಅಧೀಕ್ಷಕರು, ಹೋಗಿ ಒಳಗಡೆ ಹೋಗಿ.
ಆಗ್ಬೇಕು. ಅದ್ ಮಾಡೋದಕ್ಕೆ ಏನ್ ಟೈಮ್ ಬೇಕು, ಅದ್ ಬೇಕೇ ಬೇಕಾಗ್ತದೆ. ಅಲ್ಲ, ಈಗ ಅವ್ರಿಗೆ ನಮ್ಮ ಪೊಲೀಸ್ ಅವ್ರಲ್ಲಿ ಸರ್ಚ್ ಮಾಡ್ತಿದ್ದಾರೆ, ಇಲ್ಲಿಂದ ಎವಿಡೆನ್ಸ್ ಕಲೆಕ್ಟ್ ಮಾಡ್ಬೇಕು, ಮಾಜರ್ ಬರ್ತಾರೆ, ನಿಮ್ಮನ್ನು ಎಲ್ಲಾನು ಕರೀತಾರೆ.
ನಮಗೆ ಗೊತ್ತಾಗ್ಬೇಕಲ್ಲ ಮಾಡ್ತೀರಾ.
ಎಷ್ಟು ಅಂತ.
7 days. ಇಲ್ಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಇಲ್ಲಿ ನಿಂತಿದಾರಲ್ಲಪ್ಪ. ನಾನು ಹೇಳ್ತಾ ಇದ್ದೀನಲ್ಲ, ಏನೋ ಒಂದು ಪ್ರೊಸೀಜರ್ ಸ್ಕಿಪ್ ಆದ್ರೂ ಕೇಸ್ ಖುಲಾಸೆ ಆಗ್ಬಿಡ್ತದೆ, ಅದು ನಿಮ್ಗೆ ಅರ್ಥ ಆಗುದಿಲ್ಲ.
ಫೋಟೇಜ್ ಇದೆ ಸಾಕ್ಷಿ, CCTV footage.
ನಮ್ಮ ಕೃಪಾಜಯ್ಯ ನಿಮ್ ಟೀಚರ್ಗೂ ಸ್ವಲ್ಪ ಇಂಪ್ರೂವ್ ಆಗಿದೆ ಕಂಡೀಷನ್, ಅವನು ಕರ್ಕೊಂಡ್ಬರ್ತಾರೆ.
ಎಂತ ದುಡ್ಡಿದ್ರೆ ಪಾಪ.
ಮಾಡ್ತೀವಿ. ಇಲ್ಲ, ನೀವ್ ಹೇಳೋದಕ್ಕೂ ಮುಂಚೆ FIR ಮಾಡಿದೀವಿ, ನೀವ್ ಹೇಳೋದಕ್ಕೂ ಮುಂಚೆ ಅವ್ರ ಮನೇಲಿ ಆಲ್ರೆಡಿ ನಮ್ ಟೀಮ್ ಇದೆ. ಇವತ್ ಸಂಜೆ ನಾಳೆ ಒಳಗೆ ಮಾಜರ್ ಮಾಡಿದೀವಿ. ಇವತ್ತು ಬಂದಿಲ್ಲ ಅವ್ರ ಎಂಟೈರ್ ಟೀಮ್, ಅವ್ರು ಹೆಲ್ತ್ ಸ್ವಲ್ಪ ಇದಾಗಿ ಇಂಪ್ರೂವ್ ಆಗಿದೆ. ತಲೆ ಕೆಡಿಸ್ಕೊಬಿಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಟೀಚರ್ ಮೇಲೆ ಹಲ್ಲೆ ಮಾಡಿರೋರು ನಾವು ಬಿಡೋ ಪ್ರಶ್ನೆನೇ ಇಲ್ಲ. ಏನ್ ಕಾನೂನು ಪ್ರಕಾರ ಕ್ರಮ ಆಗ್ಬೇಕು ಅದು ಹಾಗೆ ಆಗ್ತದೆ. ನೀವು ದಯವಿಟ್ಟು ಕ್ಲಾಸಸ್ ಅನ್ನ ಕಂಟಿನ್ಯೂ ಮಾಡಿ. ನಮ್ಮ ಟೀಚರ್ಸ್ಗೂ ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲಾ ಸ್ಟೂಡೆಂಟ್ಸ್ ನ ಕನ್ವಿನ್ಸ್ ಮಾಡಿ ಕ್ಲಾಸ್ ವಾಪಸ್ ಕರ್ಕೊಳ್ಳಿ. ನೀವು ಏನ್ ಆಕ್ಷನ್ ಆಗಿಲ್ಲ ಅಂದ್ರೆ ಬಂದು ನನ್ನನ್ನೇ ಕೇಳಿ ನೀವು, ನಾವು ಉತ್ತರ ನಿಮ್ಗೆ ನಾವು ಕೊಡೋದು ನಮ್ ಜವಾಬ್ದಾರಿ. ನಿಮ್ಗೇನೆ ಹೆಚ್ಚಾಗಿ ಅವ್ರು ನಮ್ ಶಿಕ್ಷಕರು, ಅವ್ರಿಗೆ ನಾವು ಉತ್ತರ ಕೊಡ್ಬೇಕು. ಅವ್ರ ಮನೆ ಶಿಕ್ಷಕರ ಮೇಲೆ ಈ ರೀತಿ ಹಲ್ಲೆ ಆಗಿರೋದ್ರಿಂದ ನೀವೇನು ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ದೀರಿ, ಶಾಂತಿಯುತವಾಗಿ ಶಾಂತಿಯನ್ನ ಕಾಪಾಡಿರೋದಕ್ಕೆ ನಾನು ನಿಮ್ಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳಾಗಿ ಇಷ್ಟು ಜಾಗೃತರಾಗಿರ್ಬೇಕು. ನಿಮ್ಮ ಶಿಕ್ಷಕರಿಗೆ ಏನಾದ್ರು ತೊಂದರೆ ಆದಲ್ಲಿ ಈ ತರ ನೀವೆಲ್ಲ ಒಗ್ಗಟ್ಟಿನಿಂದ ಇರ್ಬೇಕು. ಆ ಒಗ್ಗಟ್ಟನ್ನ ನೀವು ಪ್ರದರ್ಶಿಸೋದಕ್ಕೆ ನಿಮ್ಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ, ಸರ್ಕಾರದ ವತಿಯಿಂದ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಈಗ ಆಲ್ರೆಡಿ FIR ದಾಖಲಾಗಿದೆ ಅವ್ರ ಮೇಲೆ. ಯಾರು ಹಲ್ಲೆ ಮಾಡಿದಾರೋ ಅವ್ರ ಮೇಲೆ, ಆ ವಿದ್ಯಾರ್ಥಿ ಯಾರಿದ್ದಾರೆ ಅವ್ರ ಮೇಲೂ ನಾನು ಶಿಕ್ಷಕರ ಹತ್ರ, ನಿಮ್ಮ ಪ್ರಾಂಶುಪಾಲರ ಹತ್ರ ಮಾತಾಡ್ತೀನಿ. ಆತನ ಮೇಲೂ ಏನು ನಮ್ಮ ಕಾನೂನೊಳಗೆ ರೂಲ್ಸ್ ಒಳಗೆ ಏನು ಅವಕಾಶ ಇದೆ, ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಏನ್ ಕ್ರಮ ವಹಿಸ್ಬೇಕು ನಾವು ವಹಿಸ್ತೇವೆ. ಈಗ ಆಲ್ರೆಡಿ ವಿಚಾರಣೆ ಹಂತದಲ್ಲಿದೆ. ಅವ್ರನ್ನೇನು ಕಸ್ಟಡಿಗೆ ತಗೋಬೇಕಾ, ಯಾವ ರೀತಿ ವಿಚಾರಣೆ ಆಗ್ಬೇಕು, ಚಾರ್ಜ್ ಶೀಟ್ ಯಾವಾಗ ಆಗ್ಬೇಕು, ಅದನ್ನೆಲ್ಲ ಬಹಳ ವೇಗವಾಗಿ ನಮ್ಮ ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ. ಶಿಕ್ಷಕರ ಮೇಲೆ ಹಲ್ಲೆ ಮಾಡಿದವ್ರನ್ನೆಲ್ಲ ನಾವು ಬಿಡೋಕ್ ಸಾಧ್ಯನೇ ಇಲ್ಲ. ನೀವು ಆದ್ರಿಂದ ಅದ್ರ ಬಗ್ಗೆ ಯಾವುದೇ ನಿಮ್ಗೆ ಎರಡನೇ ಇದು ಬೇಡ. ಅವ್ರಿಗೇನು ಶಿಕ್ಷೆ ಕಾನೂನೊಳಗೆ ಆಗ್ಬೇಕು ಅದನ್ನ ನಾವು ಮಾಡ್ಸೇ ಮಾಡಿಸ್ತೇವೆ. ಇನ್ನೊಂದು ವಾರದೊಳಗೆ ಅಥವಾ 10 ದಿನದೊಳಗೆ ಎನ್ಕ್ವೈರಿಯನ್ನ ಮುಗಿಸಿ ಪ್ರೊಸೀಜರ್ ಅಂತ ಇರ್ತದೆ. ಮೆಡಿಕಲ್ ಲೀಗಲ್ ಕೇಸ್ ಅಂದ್ಮೇಲೆ ಪ್ರೊಸೀಜರ್ ಅನ್ನು ಏನ್ ಫಾಲೋ ಮಾಡ್ಬೇಕು ಅದನ್ನ ನಮ್ಮ ಮಾಡ್ತಾರೆ. ಈಗ ಆಲ್ರೆಡಿ FIR already ಅವ್ರ ಮೇಲೆ ರಿಜಿಸ್ಟರ್ ಆಗಿದೆ. ಸೊ ವಿತ್ ಇನ್ 24 ಅವರ್ಸ್ ನಮ್ಮವ್ರು FIR ಮಾಡಿದ್ದಾರೆ.
ಕ್ಲಾಸ್ ಕೂಡ ನಡೀತಿಲ್ಲ, ಕ್ಲಾಸ್ ಕೂಡ.
FIR register ಆಗಿದೆ. ಯಾರನ್ನ ಯಾವ ಕೇಸಲ್ಲಿ ಕಸ್ಟಡಿಗೆ ತಗೋಬೇಕು ನಮ್ಮ ಪೊಲೀಸ್ ಅವರು ನಿರ್ಧಾರ ಮಾಡಿ ತಗೋತಾರೆ. ಎನ್ಕ್ವೈರಿ ಅಂತೂ ಆಗ್ತಾ ಇದೆ ಅವ್ರ ಮೇಲೆ. ಈಗ ಎಲ್ಲಾ ಕೇಸಲ್ಲೂ ಎಲ್ರೂ ಅರೆಸ್ಟ್ ಮಾಡೋದು ಅವಶ್ಯಕತೆ ಇರುವುದಿಲ್ಲ. ಯಾವ ಯಾವ ಕೇಸಲ್ಲಿ ಅರೆಸ್ಟ್ ಮಾಡ್ಬೇಕು ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ. ಆಯ್ತು, ಅವ್ರ ಮೇಲೆ ಏನ್ ಆಕ್ಷನ್ ಆಗ್ಬೇಕು ಕಾನೂನು ಪ್ರಕಾರ 100% ಮಾಡ್ತಾರೆ ನಮ್ಮ ಪೊಲೀಸ್ ಅವರು. ಈಗ ಏನ್ ನೀವು ಮನವಿ ಕೊಟ್ಟಿದ್ರಿ, ಇವತ್ತು ಕೊಟ್ಟಿದ್ದೀರಿ, ನಾವು ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಆಕ್ಷನ್ ಆಗ್ತದೆ. ಆದ್ರಿಂದ ಈ ಪ್ರತಿಭಟನೆ 100% ಅವ್ರ ಮೇಲೆ ಆಕ್ಷನ್ ಆದ್ಮೇಲೆ ಎಲ್ರಿಗೂ ಆ ಭಯ ಬಂದೇ ಬರ್ತದಲ್ಲ. ವಿದ್ಯಾರ್ಥಿ ಮೇಲೆ ಆಕ್ಷನ್ ಮಾಡ್ತೀವಿ ಇಮಿಡಿಯೇಟ್ ಆಗಿ. ಇವಾಗ ಅರ್ಜಿ ಕೊಟ್ಟಿದ್ರಿ, ನೀವು ಅರ್ಜಿ ಕೊಡೋದಕ್ಕೆ ಮುಂಚೆನೆ FIR ಆಗಿದೆ, ಏನ್ ಎನ್ಕ್ವೈರಿ ಆಗ್ಬೇಕಾಗ್ತದೆ. ಆದ್ರಿಂದ ದಯವಿಟ್ಟು ಈ ಹೋರಾಟವನ್ನು ಕೈಬಿಟ್ಟು ತಾವೆಲ್ಲ ಇನ್ನ ಕ್ಲಾಸ್ಗೆ ಹೊರಡ್ಬೇಕು. ಅದರ ನೀವು ಆ ರೀತಿ ನಿಮ್ಮ ನಿಮ್ಮ.
ಇಲ್ಲೇ ಸಾಗರದಲ್ಲಿ ಇದೇ GFGC ಕಾಲೇಜಲ್ಲಿ ಓದಿರೋದು. ಆಕ್ಚುಲಿ ನಾನು ಬಂದಿರೋದು ಕಾಮರ್ಸ್ ಡಿಪಾರ್ಟ್ಮೆಂಟ್ ಇಂದ. ನಾನು ಹಳೆ ಸ್ಟೂಡೆಂಟ್, ಇದೇ 2024 ಬ್ಯಾಚ್ ಅಲ್ಲಿ ಔಟ್ಪುಟ್ ಆಗಿದ್ದು. ಈ ತರ ಏನೋ ಒಂದು ಆಕ್ಚುಲಿ ಎಲ್ಲ ಸ್ಟೂಡೆಂಟಿಗೂ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಂದ್ರೆ ಒಂದು ದೇವಸ್ಥಾನ ತರ. ಆ ದೇವಸ್ಥಾನದಲ್ಲಿ ನಾವು ಬೇಡ್ದಂತ ಲೆಕ್ಚರರ್ಸ್ ನಮ್ಗೆ ಗುರುಗಳೇ. ತುಂಬಾ ಜನ ಆರ್ಫನೇಜ್ ಮಕ್ಳು ಇರ್ತಾರೆ, ಅವ್ರು ಇಲ್ಲಿಗೆ ಬಂದ್ಬಿಟ್ಟು ಸೇರ್ಬಿಟ್ಟು ಆಕ್ಚುಲಿ ಗುರುಗಳಿಗೆ ಅವ್ರ ತಂದೆ ತಾಯಿಯಿಂದ ಜಾಗದಲ್ಲಿ ಇಟ್ಕೊಂಡು ಬೇಡ್ತಾರೆ. ಸೊ ಈ ತರ ಅವ್ರ ಮೇಲೆ ಹಲ್ಲೆ ಆಗಿರೋದು ನಾನು ತುಂಬಾ ಅಂದ್ರೆ ತುಂಬಾ ದುಃಖದಿಂದ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಲೀಗಲ್ ಪ್ರೊಸೀಜರ್ ತಗೊಂಡು ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು. ಒಬ್ಬ ಸ್ಟೂಡೆಂಟ್ ಲೆಕ್ಚರ್ ಮೇಲೆ ಏನು ಇದು ದಾಳಿ ಮಾಡಿದ್ದಾನೆ, ಹಲ್ಲೆ ಮಾಡಿದ್ದಾನೆ. ಸೊ ಈ ತರ ಮುಂದಿನ ದಿನದಲ್ಲಿ ಯಾವತ್ತೂ ಆಗ್ಬಾರ್ದು. ನಾವು ಇದೇ ಕಾಲೇಜಲ್ಲಿ ಓದಿರೋದು. ತುಂಬಾ ಜನ ಹೇಳ್ತಾರೆ ರ್ಯಾಗಿಂಗ್ ನಡೆಯುತ್ತೆ, ಅದ್ ನಡೆಯುತ್ತೆ, ಇದ್ ನಡೆಯುತ್ತೆ ಅಂತ. ಬಟ್ ಒಂದ್ ಜಸ್ಟ್ ಒಂದು ಅಟೆಂಡೆನ್ಸ್ ಶಾರ್ಟೇಜ್ಗೋಸ್ಕರ ಕೂರ್ಸಿಲ್ಲ ಎಕ್ಸಾಮಿಗೆ ಅಂತ ತುಂಬಾ ರೀಸನ್ ಕೊಡ್ಬೋದು ಅವ್ರಿಗೆ ಕೂರ್ಸಕ್ಕೆ. ಅವ್ರು ರಿಕ್ವೆಸ್ಟ್ ಮಾಡ್ಬೋದು. ಏನಕ್ಕಂದ್ರೆ ನಮ್ ಬ್ಯಾಚ್ ಅಲ್ಲಿ ಕೂಡ ತುಂಬಾ ಜನ ಆಗಿತ್ತು, ಬಟ್ ಅವ್ರಿಗೆ ಕೂರ್ಸಿದ್ದಾರೆ ಏನು ವ್ಯಾಲಿಡ್ ರೀಸನ್ ಕೊಟ್ಬಿಟ್ಟು. ಸೊ ಈ ತರ ಲೀಗಲ್ ಪ್ರೊಸೀಜರ್ ಎಲ್ಲ ಹೋಗ್ಬಿಟ್ಟು ಅವರಿಗೆ ಏನು ಕಾನೂನು ಪರವಾಗಿ ಏನು ಇದ್ ಮಾಡ್ತೀವಿ, ಆಕ್ಷನ್ ತಗೋಬೇಕು ನಾನು ಕೇಳ್ಕೊಳ್ತೀನಿ.
ದೇವಸ್ಥಾನ ಇದ್ದಾಗೆ ಆ ದೇವಸ್ಥಾನದಲ್ಲಿ ಇರೋ ನಮ್ ಲೆಕ್ಚರ್ಸ್ ಎಲ್ಲ ದೇವ್ರ ಸಮಾನಾಗಿರ್ತಾರೆ. ಅವ್ರ ಮೇಲೆ ಬಂದು ಹಲ್ಲೆ ಮಾಡಿದಾರೆ ಅಂದ್ರೆ ಅದು ಒಂದ್ ಕೃತ್ಯ ಆಗಿರುತ್ತೆ.
ಈಗ ನಮ್ಮ ಎಸಿ ಸರ್ ಮಾತಾಡಿದ್ದಾರೆ. ಈಗ ಅವ್ರ ಮನವಿ.
ಸೊ ಅಂತ ಸರಿಗೆ ಅವ್ರು ಎಷ್ಟು ಒಳ್ಳೆ ಸರ್ ಅಂದ್ರೆ ನಮ್ಗೆ ಒಂದು ಪೇರೆಂಟ್ಸ್ ಸ್ಥಾನದಲ್ಲಿ ಇದ್ದವ್ರು ಅವರು. ಅವ್ರಿಗೆ ಈ ತರ ಒಂದು ಒಬ್ಬ ಸ್ಟೂಡೆಂಟ್ ಹೊಡಿತಾನೆ ಅಂದ್ರೆ ಅದು ಒಂದು ದೊಡ್ಡ ಕೃತ್ಯ ಆಗಿರುತ್ತೆ. ನಾವು ಈಗ ಕಾಲೇಜಿಗೆ ಬಂದ್ವಿ ಅಂದ್ರೆ ಪೇರೆಂಟ್ಸ್ ನಾವು ಕಾಲೇಜಲ್ಲಿ ಇರೋ ಸಿಬ್ಬಂದಿ ವರ್ಗದಲ್ಲಿ ಕಾಣ್ತಿರ್ತೀವಿ. ಅವ್ರು ನಮ್ದು ಮಕ್ಳಾಗಿ ಒಂದ್ ನೋಡ್ತಾ ಇರ್ತಾರೆ. ಅಂತವ್ರಿಗೆ ಈ ತರ ಆಗ್ಬಾರ್ದಿತ್ತು. ಆದ್ರೆ ನಮ್ ಪ್ರತಿಭಟನೆ ನಾವ್ ಇಲ್ಲಿಗೆ ನಿಲ್ಸೋದಲ್ಲ. ಅವ್ರು ಯಾರ್ಯಾರು ಕೃತ್ಯ ಮಾಡಿದಾರೋ ಅವರಿಗೆ ಶಿಕ್ಷೆ ಆಗೋವರೆಗೂ ನಾವ್ ಈ ಪ್ರತಿಭಟನೆನ ಮುಂದುವರಿಸ್ತಾನೆ ಇರ್ತೀವಿ. ಇದು ನಿಲ್ಸಕ್ ಸಾಧ್ಯ ಇಲ್ಲ. ಅವ್ರಿಗೆ ಅರೆಸ್ಟ್ ಆಗ್ಬೇಕು ಅಥವಾ ಅವ್ರಿಗೆ ಕಾನೂನು ಕ್ರಮವಾಗಿ ಏನೇನ್ ಆಗ್ಬೇಕು ಅದಾದಾಗ ಮಾತ್ರ ನಾವ್ ನಿಲ್ಸಕ್ ಸಾಧ್ಯ. ಇಲ್ಲ ಅಂದ್ರೆ ನಾವ್ ಇದನ್ನ ನಿಲ್ಸೋದೇ ಇಲ್ಲ. ನಮ್ಗ್ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಕ್ಕರೆ ಮಾತ್ರ ನಾವ್ ಇದನ್ನ ನಿಲ್ಸೋದು, ಇಲ್ಲ ಅಂದ್ರೆ ಇದನ್ನ ನಿಲ್ಸಲ್ಲ.